ನೋಡಪ್ಪ, ಇಲ್ಲೊಂದು ಗಿಡ ಒಣಗೋಗೈತೆ ನೋಡ. ನೀವು ಇಲ್ಲಿ ಎಲ್ಲ ಹತ್ರ ಗೊತ್ತಾಗುತ್ತೆ ಯಾಕೆ ಒಣಗೋಗಿದೆ ಅಂತ. ಇವರು ಎಲ್ಲ ಹತ್ರ ಫುಲ್ ಕಟ್ ಮಾಡೈತೆ, ಫುಲ್ ಕೊನೆವರೆಗೂ ಬೇರೆ ಕಟ್ ಮಾಡೈತೆ. ನೋಡ, ಇಲ್ಲಿ ಹಳ್ಳ ತಗೊಂಡ್ರೆ ಗೊತ್ತಾಗುತ್ತೆ.
ನಾನು ಕೃಷ್ಣನ್ ಕತೆ ಹೇಳ್ತೀನಿ.
ಕೃಷಿ ಅಂತ ಕತೆನಾ?
ಆ, ಕೃಷ್ಣ.
ಕೃಷ್ಣ ಕತೆನಾ? ಹೇಳಮ್ಮ. ಹ್ಮ್. ಇವತ್ತು ಬೆಳಗ್ಗೆನೆ ನನ್ನ ಮಗಳಲ್ಲಿ ಕೃಷ್ಣನ್ ಕತೆ, ಸಾರಿ ಅಲ್ಲ, ಕೃಷ್ಣನ್ ಕತೆ ಕೇಳ್ಕೊಂಡು, ಹಾಗೆ ನನ್ನ ತಮ್ಮನ ಮನೆ ಇರೋ ಕಟ್ಟಿರೋ ಜೇನ್ನ ನೋಡ್ಕೊಂಡು, ಹಾಗೆ ತೋಟ ಎಲ್ಲ ಓಡಾಡ್ತಾ ಇದ್ದೆ. ತೋಟ ಎಲ್ಲ ಓಡಾಡ್ಬೇಕಾದ್ರೆ ಒಂದ್ ಗಿಡ ಮಾತ್ರ ಬಾಗುರು ನನ್ನ ಹತ್ರ ಬಾಗುರು ನನ್ನ ಹತ್ರ ಒಬ್ಬ ಬಾಗುರು ಅಂತ ಕರಿತಾ ಇತ್ತು. ಏನಪ್ಪಾ ನಿನ್ನ ಮೂಕವೇದನೆ ಅಂತ ಕೇಳಿದ್ರೆ ಅದು ಈ ರೀತಿ ಹೇಳ್ಕೊಂತು.
ಗುರು, ಮೇಲೆ ಏನ್ ನೋಡ್ತೀಯ ಗುರು? ಕೆಳಗಡೆ ನೋಡು ಗುರು, ಅದು ಯಾವ್ದೋ ಹುಳ ನನ್ನ ತಿಂತಾ ಇದೆ. ನಾನಂತೂ ಸತ್ತೋಗ್ಬಿಟ್ಟೆ, ನಮ್ಮವನ್ನ ಕಾಪಾಡು ಗುರು.
ಅದರ ಮೂಕವೇದನೆ ಕೇಳಿ ನನಗೆ ಆ ಬುಡ ಆಗದಾಗ ನನಗೆ ಕಾಣಿಸಿದ್ದು ನೋಡಿ, ನೀವೇ ನೋಡಿ. ನೋಡಿ, ಅಗ್- ಅಗಿದ್ದೆ ಅಗದ್ರೆ ಹೊರಗಡೆ ವೈಟ್ ಕಲರ್ ಹುಳಗಳು ಕಾಣಿಸ್ತು. ಇದು ನಮ್ ಕಡೆ ಬಂದು ಬೆರಣಿ ಹುಳ ಅಂತ ಕ- ಕರಿತೀವಿ. ಬೆರಣಿ ಹುಳ ಅಥವಾ ಸಗಣಿ ಹುಳ, ಗೊಣ್ಣೆ ಹುಳನ ಅಂತೀವಿ. ಸೊ ನಿಮ್ ಕಡೆ ಏನ್ ಹುಳ ಅಂತೀವಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಕಾಮಿಡಿ ಅನ್ಸ್ಬೋದು, ಬಟ್ ನಮ್ಮ ರೈತರಿಗೆಲ್ಲ ನಾನು ಸಲಹೆ ಕೊಡೋದೇನಂದ್ರೆ, ನೀವು ಏನೇ ಬೆಳೆ ಹಾಕಿರಿ, ಏನೇ ತರಕಾರಿ ಬೆಳೆ ಹಾಕಿರಿ ಅಥವಾ ಹೂ ಬೆಳೆ ಹಾಕಿರಿ, ಬೆಳಗ್ಗೆ ಸಂಜೆ ಒಂದು ಅರ್ಧ ಅರ್ಧ ಗಂಟೆ ನಿಮ್ಮ ತೋಟದಲ್ಲಿ ಓಡಾಡಿ. ಅವಾಗ ಏನಾಗುತ್ತೆ ಅಂದ್ರೆ ಸಸಿಗಳು ಅಲ್ಲಿರೋ ಒಂದು ಮೊಳಕೆಗಳು ನಿಮ್ ಜೊತೆ ಮಾತಾಡುತ್ತೆ. ಅವ ಅಂತರಂಗ ವೇದನೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಅವು ನಿಮ್ಮ ಹತ್ರ ಹೇಳ್ಕೊಳ್ತವೆ. ಆ ನಮ್ಗೆ ಏನ್ ಹೆಚ್ಚಾಗಿದೆ, ಏನ್ ಕಡಿಮೆ ಆಗಿದೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ನಾ ಈ ಸಗಣಿ ಹುಳಗಳು ಯಾಕೆ ಬಂದು ಮಣ್ಣು ಸೇರ್ಕೊಳ್ತವೆ ಅಂದ್ರೆ, ನೀವು ಗೊಬ್ಬರ ಚೆಲ್ಬೇಕಾದ್ರೆ ಸಗಣಿಯಿಂದ ಬಂದು ಸೇರ್ಕೊಳ್ಳುತ್ತೆ. ಸೊ ಇದಕ್ಕೆ ನಾನು ಒಂದು ಮದ್ದು ಬಿಟ್ಟೆ, ಎರಡ್ ಸಲ ಬಿಟ್ಟೆ, ಕಂಟ್ರೋಲ್ ಆಗಿದೆ, ತೊಂದರೆ ಇಲ್ಲ. ಯಾವ ಮದ್ದು ಬಿಟ್ಟೆ ಏನು ಅಂತ ಎಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ ಫಾಲೋ ಮಾಡಿ, ರೈತರಿಗೆ ಉಪಯೋಗ ಆಗಲಿ. ಧನ್ಯವಾದಗಳು, ಜೈ ಹಿಂದ್.